ಅವನ ಕೆಟ್ಟ ಬಿಸಿಲು ನೋಡು, ಎಳ್ನೀರು ಭಯಂಕರ ಡಿಮಾಂಡ್ ಆಗ್ಬಿಟ್ಟಾವ. ಅವನ ಹೊರಗೆ ಹೋಗಿ ತೊಗೊಂಬಂದು ಒಂದು ಎರಡು ನೂರು ರೂಪಾಯಿ ಬೇಕು. ಹ್ಞೂ, ನಮ್ಮ ಗಿಡನ ಐದವ, ಹತ್ತಿ ಹರ್ಕೊಂಡು ನಮ್ಗೆ ಎಷ್ಟು ಬೇಕು ಅಷ್ಟು ಇಳ್ಸ್ಕೊಂಡ ಕುಡ್ದ ಖಾಲಿ ಆದ್ಬಿಟ್ಟು ಮತ್ತೆ ಹತ್ತಿನವ. ನಡಿ ನಡಿಯ, ಎಲ್ಲಿ ರೊಕ್ಕ ಕೊಟ್ಟು ತೊಗೊಂಬರ್ತಿ? ನಮ್ಮ ಗಿಡ ಇದ್ದು ಹೊಟ್ನ್ಯಾಗೆ. ಅವನೇ ಹೇಳೋದು ಹೇಳಿಬಿಟ್ಟೆ, ನನಗಡೆ ಗಿಡ ಹತ್ತಾಕ ಬರ್ಬಾರ್ದು. ಸುಮ್ಮನೆ ರೊಕ್ಕ ಕೊಡ್ತ ಕುಡಿ ಚಲೋಪ ಇದು. ಛೇ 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 ಛೇ, ಬ್ಯಾಡ ಮಾರಾಯ.
ಏ ಮಾವ, ಏ ಕೆಪ್ಪಲೊಟ್ಟಿ ಮಾವ, ಕಿವಿ ಡಂಬರ್ ಅಂದದ್ದು ಏನು ಒಂದು ಗೊತ್ತಾಗಲ್ದು. ಏನ್ ಮಾಡಕತ್ತಿ ಇಲ್ಲಿ?
ಅಳಿಯ, ಮಸ್ತ್ ಟೈಮಿಗೆ ಬಂದಿ ನೋಡಿ ನೀನು.
ಯಾಕ?
ಏ, ನಾ ದೊಡ್ಡ ಮಾಡಿ ರೊಕ್ಕ ಕೊಡೋದತ್ತಂತ ಗಿಡ ಹತ್ತಾಕ್ ಹೊಂಟೀನಿ, ಗಿಡನ ಹತ್ತಾಕ್ ಬರ್ವಲ್ದು ನಂಗೆ.
ಹಾ, ಹೋಗೋ ಇವನವನು ಗಿಡ ಹತ್ತದಿರ್ಲಿ, ಎಳ್ನೀರ್ ತ ಕೊಡಿಸ್ತಾನಂತ ಬಸ್ ಸ್ಟ್ಯಾಂಡ್ನಾಗ.
ಹಾಂ,
ನಿಂಗೆ ವಿಷಯ ಗೊತ್ತಿಲ್ಲೇನ? ನನ್ನ ಮಗನ ಮದುವೆ ಐತಿ.
ನಾ ಗೊತ್ತಾಯ್ತಲ್ಲ.
ಹಾ, ಅದಕ್ಕ ಆ ಮದುವೆಗೆ ಏನ್ ಬೇಕು?
ಹ್ಞೂ,
ಹಾಲ್ಗೊಂಬ ಬೇಕು.
ಬೇಕಲ್ಪ.
ಏನು ಸಣ್ಣ ಹುಡುಗ್ರು ಕಳ್ಸಕ್ ಬರತ್ತನ?
ಏ ಅದ.
ನೀನು ಹಾಲ್ಗಂಬ ತರಬೇಕು, ಹಂದ್ರ ಹಾಕ್ಬೇಕು, ಅಳಿಯನ ಅದ್ದೂರಿ ಮದ್ವೆ ಮಾಡ್ಬೇಕು.
ಹ್ಞೂ ಹ್ಞೂ
ಆದ್ರ ಹಿಂಗ ಮಾಡಿದ್ರೆ ನಡೆಯಂಗಿಲ್ಲ.
ಏ
ಯಾಕಂದ್ರ ದೊಡ್ಡ ದೊಡ್ಡ ಜನ ಬರ್ತಾರ ಮಾವ.
ಏ ಮತ್ತೆ
ಕೋಟ್ ಹಾಕೊಂಡ್ ಬರ್ತಾರ, ಜರ್ಸಿ ಹಾಕೊಂಡ್ ಬರ್ತಾರ, ಹೆಣ್ಮಕ್ಳು ಜರ್ ಜರ್ ಸಿರಿ ಹಾಕೊಂಡ್ ಬರ್ತಾರ.
ಹಾಂ ಹಾಂ ಹಾಂ
ಅದಕ್ಕ ನೀ ಹೆಂಗಿರ್ಬೇಕಳ?
ಹೆಂಗಿರಕಂಡಿ?
ಗೊಂಬಿ ಗೊಂಬಿ ಕಣ್ಣ ಕಾಮಗ
ಗೊಂಬಿನ ತೊಗೊಂಡು ಹೋಗ್ಬಿಡ್ಲಿ ಸುಮ್ಮನೆ.
ಬ್ಯಾಡೋ ಮಾವ, ನನ್ನ ಮಾತು ಕೇಳ.
ಹ್ಞೂ
ಯಾವ್ದಾರ ಹುಡುಗಿ ಬಂದ್ಲಂದ್ರ ನಿನ್ನ ಲೈನ್ ಹೊಡಿಬೇಕ.
ಹ್ಞೂ
ಹುರುಪು ಹುಳಿ ಮುಪ್ಪಾದ್ರು.
ಹ್ಞೂ ಹುಣಸಿ ಗಿಡ.
ಹಾ ಹಾ ಹಾ, ಕರೆಕ್ಟ್ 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 ಕರೆಕ್ಟ್.
ಹ್ಞೂ, ಹಿಂಗೆ ಬಾರೆ.
ಹುಣಸಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಲ್ಲ, ಅದು ಗೊತ್ತೈತಲ್ಲ ನನಗೆ.
ಹ್ಞೂ
ಮತ್ತ ಶಾಣೆ ಭಾಳ ಮಾವ ನೀನು. ಅದಕ್ಕೆ ಅದ್ ಬಿಟ್ಬಿಡು.
ಹಾಂ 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 ಹ್ಞೂ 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 ಏ ಮಾಡೋಣ.
ಹಾಲ್ ಗಂಬ ತಗೊಂಡ ನಮ್ಮ ಮನೆಗೆ ಬಂದು ಹಂದ್ರ ಹಾಕಿ ನನ್ನ ಮಗನ ಮದುವೆ ಅದ್ದೂರಿ ಮಾಡ್ಬೇಕ. ತಂದ ಹಾಲ್ಗಂಬ ಯಾವಾಗ ತಂದಿ ಆ ಕ್ಷಣದೊಳಗೆ ನೀನು ಒಳ್ಳೆ ಡ್ರೆಸ್ ಹಾಕೊಂಡ ಟಿಕ್ ಟಾಕ್ ಟಿಕ್ ಟಾಕ್ ಅಂತೇಳಿ ರೋಡ್ನ್ಯಾಗ ಓಡಾಡ್ಬೇಕು ನೀನು.
ಹ್ಞೂ ಹಾಂ, ಬಿಡಲಿ ಆ ಕೆಲಸ ನೀನು.
ಹಾ
ಮದುವೆ ಹೆಂಗೆ ಅಡ್ಡಾಡ್ಬೇಕಂದ್ರೆ ಜನ ನನಗೆ ನೋಡ್ಬೇಕು ನೋಡು.
ಹಾ, ಅಷ್ಟು ಮಾಡು ಮಾವ ನೀನು ಸಾಕು.
ಬಿಡ, ಅದೆಲ್ಲ ಹೇಳ್ತಾರಲ್ಲ.
ಸರಿ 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 ಸರಿ.
ಹ್ಞೂ ಅಯ್ಯ, ಈ ಮತ್ತೆ ನೀನು ಹಂದ್ರಗಂಬ ತರಬೇಕಾದ್ರೆ ಎಂತಿಂಥವ್ರ ಮಾಲಿ ಹಾಕಿ ಅಸಹ್ಯ ಮಾಡಕ್ಕೆ ಹೋಗ್ಬೇಡ್ರಿ ನನಗೆ.
ಹಾ ಹೇಳು ಮಾವ. ಹಾ ಹಾ
ಟೊಮೆಟೊ ಹಣ್ಣಿಂದು, ಮುಳಗಾಯ್ದು, ಸೌತೆಕಾಯ್ದು ಇಂಥವೆಲ್ಲ ತಿನ್ನೋ ಐಟಮ್ ಹಾಕಿ ಮಾಡಿದ್ರೆ ಮನಿಗೆ ಬಂದು ಪಲ್ಯ ಮಾಡ್ಕೊಂಡು ತಿನ್ನಕ್ಕೆ ಬರ್ತೈತಪ್ಪ.
ಹಾ, ಮುಳಗಾಯಿ, ಸೌತೆಕಾಯಿ, ಹಾ, ಅಷ್ಟು ಬೇಕಿದ್ದಿದೆ ನಿನಗೆ? ಅಲ್ಲ ಮಾವ, ಹೂವಿನ ಮಾಲಿ ಹತ್ತು ರೂಪಾಯಿ ಸಿಗ್ತಾವ ಈಗ.
ಹಾಂ ಹ್ಞೂ ಹ್ಞೂ ಇಲ್ಲ ತಮ್ಮ, ಆ ಇದಕ್ಕೆ ಅಂತ ಹೂವಿನ ಮೇಲೆ ನಡೆಯಂಗಿಲ್ಲ.
ಹಾ, ಟೊಮೆಟೊ ಹಣ್ಣು ಐವತ್ತು ರೂಪಾಯಿ ಕೆ ಜಿ. ಹಾ ಹಾ
ಈ ಟೊಮೆಟೊ ಹಣ್ಣು, ಮುಳಗಾಯಿ, ಸೌತೆಕಾಯಿ ಇಂಥವೆಲ್ಲ ಹಾಕ್ತಾರೆ ಅದಕ್ಕೆ.
ಹಾ, ಒಟ್ಟು ನಿನಗ ಹಾಕಿದ ಮಲಿ ತಗೊಂಬಂದು ಮನೆ ಮಾಡ್ಕೆ ಉಣ್ಣಾವ, ಮದುವೆಗೆ ನೀ ಉಣ್ಣವಲ್ಲ.
ಅದನ್ನ ಹಾಕ್ಬೇಕು. ಏ ಅಲ್ಲಿ ಹೊಡೆದು ಬರ್ತಾನ.
ಅಬ್ಬೋ ವಸ್ತದಿ ಮಾವ, ಒಟ್ಟು ಇವ್ ಬೇಡವಲ್ರಪ್ಪ ಇವ, ಒಟ್ಟು ಸಿಕ್ಕಿದ್ ನೀ ಹೊಡ್ಯಾವನ ನೀನು.
ಏನ? ಹ್ಞೂ, ಒಂದು ನಾಲ್ಕು ಒಂದು ನಾಲ್ಕು ದಿವಸ ಅಲ್ಲೇ ಇರ್ತೀನಿ ತಗೋ ನಾನು, ಹೆದರಬೇಡ.
ಹಾ ಸರಿ ಸರಿ ಸರಿ, ನಾಲ್ಕು ದಿವಸ ಅಲ್ಲ ಮಾವ, ನೀ ಎಂಟು ದಿವಸ ಇರು.
ಹ್ಞೂ ಹಾಂ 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 ಏ ಮಾಡೋಣ.
ಆದ್ರೆ ಮದುವೆ ಮಾತ್ರ ಅದ್ದೂರಿ ಆಗ್ಬೇಕ.
ಲೈನ್ ಹೊಡೆದ ಮಾತ್ರ ಮರಿಬೇಡ.
ಆ ಮಾಡೋಣ ಹೋಗೋದಲ್ಲ.
ಹಾ ಹಾ
ಆ ತಗೊಳ್ಳಿ ತಮ್ಯ, ನಿಮ್ಮ ಎಮ್ಮಿನ ಮುಂದೆ ನಮ್ಮ ಕೋಣನ ಹಿಂದೆ.
ಹಾ ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಹೇಳ್ದೆ ನೋಡಮ್ಮ. ಯಾಕಂದ್ರ ಆ ಮದ್ವ್ಯಾಗ ದೊಡ್ಡ ದೊಡ್ಡ ಜನ ಬರ್ತಾರ, ನೀ ಹೆಂಗ ಬಂದ್ರ ಅವರು ಅಸಹ್ಯ ಆಗಲ್ಲನ?
ಹ್ಮ್ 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 ಏ ತಮ್ಮ, ಯಾಕೆ ಚಾರ್ಜಿ ಮಾಡ್ತೀಯ?
ಹಾ
ನನ್ನ ಕಡೆ ಇಲ್ಲ, ನಮ್ಮ ದೋಸ್ತ ಒಬ್ಬ ಅದಾನ, ಅವನ ಕಡೆ ಇಸ್ಕೊಂಬರ್ತಾನ ತಗೋಣ ಅಲ್ಲ.
ಹಾ, ಡ್ರೆಸ್ ಇಸ್ಕೊ ಬರ್ತೀಯ?
ಏ ಇಸ್ಕೊಂಬರ್ತಾನ ತಗೋ.
ಸರಿ, ಒಳ್ಳೆ ಡ್ರೆಸ್ ಹಾಕೊಂಡ್ ಮದ್ವೆಗೆ ಅಚ್ಚುಕಟ್ಟಾಗಿ ಬಂದ ನನ್ನ ಮಗನ ಕಾರ್ಯನ ಮುಗಿಸ್ಬೇಕು.
ಹಾಂ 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 ಎಸ್ ಏ ಮಾಡೋಣ.
ಭಾಳ ದಿನ ಉಳ್ಕನಂಗಲ್ಲ.
ಏ ಇಲ್ಲ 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 ಇಲ್ಲ, ಬಾ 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 ಬಾ.
ಸರಿ, ಹಂಗ ನಾ ಬರ್ಲೇಮ್ಮ ಹಂಗಾರ? ಹಾ, ಬೇಕಾದ್ರ ಮತ್ತದ ಭಾಳ ಮನಿಗೆ ಹೇಳ್ಬೇಕು.
ಹ್ಞೂ ಅಲ್ಲ ತಮ್ಮ, ಬಡೋರ್ ಬಂದಿದಿ, ಊಟ ಮಾಡ್ಕೊಂಡು ಹೋಗ್ಬಿಡಕತ್ತೆ.
ಹಾ ಹೇಳ. ಏ ಊಟ ಬೇಡ ಮಾವ, ಊಟ ಬೇಡ, ಅಲ್ಲಿ ಹೋಟೆಲ್ಲೇ ಊಟ ಮಾಡೇ ಹೋಗನಿ.
ಹಾಂ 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 ಬಂದು ಒಂದು ಊಟ ಮಾಡ್ಕೊಂಡು ಹೋಗಿ, ಬಂದು ಒಂದು ಊಟ ಮಾಡ್ಕೊಂಡು ಹೋಗಿ ಚಲೋ ಇತ್ತು.
ಬರ್ಲೇ ಮಾವ ಹಂಗಾರ? ಹಾ ಸರಿ, ಬರ್ತಾ ನೋಡಿ. ಇಲ್ಲ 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 ಇಲ್ಲ.
ಬಂದು ಒಂದು ಊಟ ಮಾಡ್ಕೊಂಡು ಹೋಗ. ಏ ತಮ್ಮ ಪ್ರೇಮ ಪ್ರೇಮ,
ಓ ಅಂಕಲ್ ಬರ್ರಿ.
ಏನ್ ಮನುಷ್ಯ ಅದೀಯೋ ನೀನು?
ಯಾಕ್ರಿ ಅಂಕಲ್?
ಅಲ್ಲ ಹೋಗಿ ಹೋಗಿ ನನ್ಗೆ ಅಂಕಲ್ ಅಂತಿಲ್ಲ, ಇನ್ನೂ ಮದುವೆನಾಗಿಲ್ಲ, ಅಂಕಲ್ ಅಂಕಲ್ ಅಂತೇಳಿ ಇಟ್ಟಿಯಲ್ಲ. ಅಣ್ಣ ಅಣ್ಣ ಹ್ಞೂ ಅಣ್ಣ ಅನ್ ಸಾಕೆ, ಅಣ್ಣ ಅದ ಬೇಡ, ಅಣ್ಣ ಅನ್ ಸಾಕೆ.
ಓ ಮದುವೆ ಆಗಿಲ್ಲ ಅಲ್ರಿ ನಿಮ್ದು? ಅಣ್ಣಾರ ಅನ್ಬೇಕಲ್ರಿ? ಅಣ್ಣ ಅಣ್ಣ ಯಾಕ್ರಿ ಈ ಕಡೆ ದೂರ ಬಂದಿದ್ರಿ?
ಹಾ ಏನಿಲ್ಲಪ್ಪ, ನಿಮ್ಮ ಅಪ್ಪರ ಕಡೆ ಒಂದಿಷ್ಟು ಕೆಲ್ಸ ಇತ್ತು ಬಂದಿದ್ದೆ.
ಅಯ್ಯಯ್ಯಯ್ಯ, ನಮ್ಮ ಅಪ್ಪಾಜಿ ರೀ ಈಗ ಶ್ರೀ ಗ್ರಾಮದೇವಿ ಜಾತ್ರೆ ಐತಲ್ರಿ ಹಾನಗಲ್ದಾಗ, ಹಂಗಾಗಿ ಕುರಿ ತರಕ್ ಹೋಗ್ಯಾರಿ ಕುರಿ.
ಹ್ಮ್ ಏ ಬಂದತ್ತಲ್ಪ. ಹಾ ಅಯ್ಯೇ, ಯಾವಾಗ ಬರ್ತಾರೆ ತಮ್ಮ?
ಏ ಒಂದ್ ಎರಡ್ ದಿವ್ಸ ಆಗ್ಬೋದ್ರಿ.
ಅಯ್ಯೇ, ಎರಡು ದಿವಸ ಆತ.
ಹ್ಞೂನ್ರಿ.
ಅರ್ಜೆಂಟ್ ಕೆಲ್ಸ ಇತ್ತಲ್ಲ ಅವ್ರ ಕಡೆ.
ಏ ಏನಿತ್ತು ನನ್ನ ಮುಂದೆ ಹೇಳ್ರಿ, ಅವ್ರ ಮಗ ನಾನು.
ಹೌದಲ್ಲ, ಏನು ಅವ್ರು ಬೇರೆ ಅಲ್ಲ, ನೀ ಬೇರೆ ಅಲ್ಲಪ್ಪ.
ಹ್ಞೂನ್ರಿ.
ಏನಿಲ್ಲ ತಮ್ಮ, ನಮ್ಮ ರಿಲೇಷನ್ದಾಗ ಒಂದು ಮದ್ವೆ ಬಂದೈತೆ.
ಹಾಂ ಹಾಂ ರೀ.
ಮತ್ತು ಅವ್ರ ಮದ್ವೆ ಹೋಗ್ಬೇಕಾದ್ರೆ ಅವ್ನು ಮುಂಚೆ ಹೇಳ್ಬೇಕನ, ಯಾವ್ದ ಹರ್ಕ ಪರ್ಕ ಅಂಗಿ ಹಾಕೊಂಬರ್ಬೇಡ, ಸ್ವಲ್ಪ ಚಲೋ ಡ್ರೆಸ್ ಹಾಕೊಂಬ ಅಂತ ಅನ್ನ ಒತ್ತೊತ್ತು ಹೇಳಿನಪ್ಪ ಅವನು.
ಹಾಂ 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 ರೀ.
ಅದಕ್ಕೆ ಅವ್ನಿಗೆ ಒಂದ ಮಾತು ಹೇಳಿದೆ ನಾನು, ನೋಡು ನೀನು ತಲೆ ಕೆಡ್ಸ್ಕೊಬೇಡ, ನನ್ನ ಕಡೆ ಇಲ್ಲ ಅಂದರೂ ನಮ್ಮ ದೋಸ್ತನ ಕಡೆ ಅವನು ಬಟ್ಟೆ ಇಸ್ಕೊಂಡು ಹಾಕೊಂಬರ್ತೀನಿ ತಗೋ ಅಂತ ಹೇಳಿ ನಾನು.
ಹಾಂ ಹಾಂ ಹಾಂ
ಅದಕ್ಕೆ ನಿಮ್ಮ ಅಪ್ಪಾರ್ದೊಂದು ಡ್ರೆಸ್ ಬೇಕಾಯ್ತೆ.
ನಮ್ಮ ಅಪ್ಪಾರ್ದ್ರಿ.
ಹ್ಞೂ
ಯಾಕೆ ನಂದ ಕೊಡ್ತೇನೆ ತಗೋರಿಲ್ಲ.
ನಿಂದ ಅಲ್ಲೋ ಮಗನೇ, ನೀ ಹೆಂಗದಿ ನಾ ಹೆಂಗದೀನಿ, ನಿಂದು ಡಬಲ್ ಎಕ್ಸಲಪ್ಪ, ನಂದು ಸಿಂಗಲ್ ಎಕ್ಸಲ್.
ಹಾಂ ಹಾಂ ಹ್ಞೂ ರೀ. ಏ ಹಾಕೊಂಡು ಹೋಗ್ರಿ, ಚಂದ ಕಾಣ್ತೈತಿ, ಗಾಳಿನೂ ಆಡ್ತೈತಿ, ಬಿಸಿಲು ಭಾಳ ಐತಿ.
ಹಂಗಕ್ಕ ಜನ ಕಲ್ ತೊಗೊಂಡು ಹೊಡಿತಾರ.
ಏ ಹಂಗ ಬೇಡ ಅಂದ್ರೆ ಇನ್ನು
ಬೇಡ, ನಿಮ್ಮ ಅಪ್ಪಾರ್ದು ನಂದು ಒಂದೇ ಸೈಜ್ಪ.
ನಮ್ಮಪ್ಪಂದ ಬೇಕಂದ್ರೆ
ನಾ ಯಾಕಂದ್ರೆ ನಾವೆಲ್ಲರೂ ಹೋಗಬೇಕಾದ್ರೆ ಇಬ್ಲಾರ್ ಕೂಡ ಒಂದೇ ಟೈಪ ಟ್ರಮ್ ಬರ್ತಿದ್ವಿ ಅರ್ಬಿ.
ಹಾಕೊಂಡು ಹೋಕ್ಕಿದ್ರಿ. ಹಾಂ ಆಯ್ತು, ನಮ್ಮಪ್ಪಂದು ಹೊಸ ಹಂಗ ಇಟ್ಟಾನ್ರಿ, ಕೊಡ್ತೇನೆ.
ಹ್ಞೂ
ನಮ್ಮಪ್ಪ ಕೇಳಾಕ ಅವನ ಕಡೆ ಫೋನ್ ಒಂದ್ರ ಒಯ್ದಿಲ್ಲ ಅವ. ಇಟ ಏ ಸಣ್ಣದ್ರಿ, ಮನ್ಯಾಗ ಬಿಟ್ಟು ಚಾರ್ಜ್ ಹಾಕಿದ್ದು ಹಂಗ ಹೋಗ್ಬಿಟ್ಟಾನ.
ಬಿಟ್ಬಿಟ್ಟಾರ ಫೋನು. ಹಾಂ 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 ಅಲ್ಲೇ ಇಲ್ಲ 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 ನಾಡ ತಮ್ಮ.
ಏನಾರ ರಿಸ್ಕ್ ಮಾಡ್ಕೊಂಡು
ಏ ನೀ ಕೊಡಬೇಕು ನೋಡಪ್ಪ, ಹೆಂಗಾರ ಮಾಡಿ ಕೊಡಬೇಕು ನೋಡ.
ನೀವು ನೋಡಿದ್ರೆ ನಿಮ್ಮ ಹಳೆಯ ಬಂದು ಹೇಳಿ ಹೋಗ್ಯಾನ, ಮದುವೆ ಐತಿ, ಹಿಂಗೈತಿ ಹೆಂಗ
ಹ್ಞೂ ಹ್ಞೂ
ಆಯ್ತು, ನಿಮಗೆ ಕೊಡ್ತೇನೆ.
ಹಾಂ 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 ಹಾಂ
ತಡ್ ಬಂದೆ, ತಂದು ಕೊಡ್ತೇನೆ.
ಹ್ಞೂ ತೊಗೊಂಬಂದ್ಬಿಡ್ತೀಯ?
ಹಾಂ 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 ಬಂದೆ.
ತೊಂಬಾರ ಮರ, ತೊಂಬಾರ. ಹ್ಞೂ ಹ್ಞೂ ಚಲೋ ಅದಲ್ಪ?
ಅಣ್ಣಾರ ನೋಡ್ರಿ, ಭಾಳ ಹುಷಾರಿ.
ಏ ಮಸ್ತ್ ಅದಾವಲ್ಲ. ಹಾಂ ಹ್ಞೂನಪ್ಪ.
ಯಾಕ ನಮ್ಮಪ್ಪಗ ಒಂದು ಕಲಿ ಕಲಿ ಇದ್ರ ಮ್ಯಾಗ ಒಂದು ಕಲಿ ಬಿತ್ತಂದ್ರ ನನ್ನ ಉಳ್ಳಾಡ್ಸಿ ಹೊಡಿತಾನ ನಮ್ಮಪ್ಪ, ಉಳ್ಳಾಡ್ಸಿ.
ಹಾಂ ಏ ಲಡೆ.
ಅದಕ್ಕೆ ನಾನು ಕೊಡ್ಲೇ ಬೇಡ ಕೊಡ್ಲೇ ಬೇಡ ಅನ್ಸಾತೈತೆ.
ಹಾಂ ಏ ಏ ಬೇಕಪ್ಪ ಬೇಕು.
ನಮ್ಮಪ್ಪನ ಬಗ್ಗೆ ನಿಮ್ಗೆ ಗೊತ್ತೈತಿ.
ಏ ಗುರ್ತಿತ್ತು ನಾವು ಇಟ್ಟು ತಗೋ. ಏ
ಒಂದು ಈಟ್ ಕಲಿ ಬಿತ್ತಂದ್ರಿ ಕಾಲ್ ಕಾಲ್ ಮರಿ ಕಾಲ್ ಕಾಲ್ ಮರ್ಲಿ ಹೊಡಿತಾನ್ರಿ ಅವ.
ಹಾಂ ಏ ನೋಡಪ್ಪ, ನೀ ಹೆಂಗ ಕೊಟ್ಟಿ ನೋಡು ಹಂಗ.
ಇಲ್ಲಿ ಹಿಂಗೆ ಮಾಡ್ರಿ, ಅವ್ರು ಬಂದಾಗ ಸುಮ್
ಹಾಂ ಏ ಅಲ್ಲ ಪ್ರೇಮ, ಪ್ರೇಮಣ್ಣ, ಪ್ರೇಮಪ್ಪ, ಅಲ್ಲೋ ಇನ್ನು ಎರಡು ದಿವಸ ಅಂತೀರಿ, ನಾನು ಬೆಳಕು ಹಿಡಿದ್ಬಿಟ್ಟು ಹೋಗ್ಬೇಕೆ?
ಹಾಂ ನೀವರ ಬೆಳಕು ಕರೆದ್ಬಿಟ್ಟು ಹೋಗ್ಬೇಕು ಅಂತ ನೀವು ಅಂತೀರಿ.
ಹ್ಞೂ
ಇಲ್ಲೇ ನಮ್ಮ ಅಪ್ಪಂದು ಪ್ಯಾಂಟು ಶರ್ಟ್ ನೆನೆಸ್ಕೊಂಡ್ರೆ ನಾವು ಎಲ್ಲಿ ಹೊಡಿತಾನಲ್ಲಿ ಅಂತ ಚಿಂತೆ ಐತಿ ಅಂತ ನನಗೆ.
ಏ ಪ್ರೇಮ, ನಿನ್ನ ಅರ್ಬಿ ಕೊಟ್ಟಿಲ್ಲ, ಒಂದು ಸಣ್ಣ ಕಲಿ ಆಗ್ಲಿಲ್ಲಂಗ ತೊಗೊಂಬಂದು ಕೊಡ್ತೀನ.
ಹಾಂ ರೀ, ಹಾಂ ಇದು ಗ್ಯಾರಂಟಿ ರೀ, ಗ್ಯಾರಂಟಿ.
ಏ ಗ್ಯಾರಂಟಿ. ಒಂದು ಒಂದು ಸಣ್ಣ ಕಲಿನ ಆಗಂಗಿಲ್ಲಪ್ಪ.
ಹ್ಞೂ ಹಿಂಗೆ ಮಾಡಿಬಿಡ್ರಿ, ನಾನು ನಿನಗೆ ತಮ್ಮ ಇದ್ದಂಗೆ.
ಹ್ಞೂ ಹೆಂಗಂತಿ? ಹೌದೌದು, ಹೆಂಗಂದಿ?
ಈಗ ಹಿಂಗೆ ಮಾಡ್ಬಿಡಣ, ಮದ್ವೆಗೆ ಏನು ಹೊಂಟಿಲ್ಲ ನೀನು, ನಾನು ಬಂದ್ಬಿಡ್ತೇನೆ ನಿಮ್ಮ ಕೂಡ.
ಹಾಂ ಏ ಚಲೋ ಆತಲ್ಲ, ಚಲೋ ಆತಲ್ಲ ನೀ ಬಂದ್ರೆ.
ಹಾಂ ಹಾಂ
ನಾನು ನೀ ಬರ್ತೀಯಿಲ್ಲ ಬರ್ತೀಯಿಲ್ಲ ಅಂತೇಳಿ ನಾ ಕರ್ಯಾಕ ಹೋಗಿ, ನೀ ಬಂದ್ರೆ ಇನ್ನೂ ಚಲೋ ಆತಲ್ಲ.
ಇಲ್ಲ ಅಣ್ಣ, ನಾನು ಖಾಲಿನ ಅದೇನೆ, ರೆಡಿನ ಅದೇನೆ, ಬೇಕಾದ್ರೆ ಈಗ ಹೋಗ್ಬಿಡೋಣ ಅಂತ.
ಹಾಂ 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 ಏ ಈಗಲ್ಲ, ಅದು ನಾಳೆ ಬಾ ಅಂದಾನ, ಮುಂಚೆ ಭಾಳ ಜಿಪುಣವ.
ಆಯ್ತು, ಹಂಗಾರ ಬೆಳಗ್ಗೆ ನಾನು ಬರ್ತೇನೆ, ಇಬ್ರು ಕೂಡ ಹೋಗ್ಬಿಡೋಣ.
ಹಾಂ ಅಲ್ಲೋ ನೀ ಯಾಕೆ ಬರ್ತಿದ್ದಿ? ನಿಮ್ಮ ಮನೆ ಬಸ್ ಸ್ಟ್ಯಾಂಡ್ ಅಂತ ಸಮೀಪ ಐತ್ಲಾ?
ಅಲ್ಲೇ ಬಂದ್ಬಿಡ್ತೀರಿ,
ನಂದು ಇಲ್ಲಿ ರಂಜಿನಿ ಟ್ಯಾಗೇಜು, ನಿಂದು ಭಾಗೀರಥಿ ಟ್ಯಾಗೇಜು.
ಮರ್ತಿಗಿರ್ತೀರಿ ಅಂತ ಹೇಳಿದೆ ನಾನು.
ಏ ಇಲ್ಲ, ನಿನ್ನ ಕರ್ಕೊಂಡು ಹೋಗ್ಕೊಂತೋರ, ಇಬ್ರು ಕೂಡ ಹೋಗಂತೋಗ.
ಕರ್ಕೊಂಡು ಹೋಗ್ಬೇಕು. ಆಯ್ತು,
ಅಂದಂಗೆ ಸ್ವಲ್ಪ ರೊಕ್ಕ ಜಾಸ್ತಿ ಇಟ್ಕೊಂಬ.
ಮತ್ತೆ ಅರ್ಬಿ ಕೊಡದ ರೊಕ್ಕ ಇಸ್ಕೊಂಡ್ಬಿಡ್ಬೇಕನ್ರಿ ನಿಮ್ಮ ಕಡೆ?
ಹಂಗಲ್ಲ, ನೀನು ಏನು ಅಡ್ಡ ಚಟ ಇದ್ರೆ ಏನಿಲ್ಲಲ್ಲ.
ಹಾಂ, ನಮಗೇನಿಲ್ರಿ ಅಂತಾವೆಲ್ಲ, ಏನಿಲ್ಲ ಏನಿಲ್ಲ.
ಬೆಳಿಗ್ಗೆ ನಾನು ಬಂದು ಕರ್ಕೊಂಡು ಹೋಗ್ತೋ.
ನಮ್ಮ ಅಪ್ಪಗೆ ಏನು ಗೊತ್ತ, ಕಾಲು ಕಾಲು ಮರ್ಲಿ ಕಾಲು ಕಾಲು ಮರ್ಲಿ ಹೊಡಿತಾನವ. ನಡ್ರಿ, ನಾನು ಬೆಳಿಗ್ಗೆ ಬರ್ತೇನೆ ನಾನು.
ಬೆಳಿಗ್ಗೆ ನೀ ಬರ್ಬ್ಯಾಡ, ನಾ ಬಂದು ನಿಂಗೆ ಕರ್ಕೊಂಡು ಹೋಗ್ತೀನಿ.
ನೀವು ಬರ್ರಿ.
ಬಸ್ ಸ್ಟ್ಯಾಂಡ್ ನಿಮ್ಮ ಮನೆ ಸಮೀಪ ಆಕೈತದ.
ಆಯ್ತು ಆಯ್ತು, ನಾನು ಟೆನ್ಷನ್ನಾಗ ಏನೇನೇನೇನು ಮಾತಾಡಕತ್ಬಿಟ್ಟೀನಿ.
ಹಾಂ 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 ನಾ ನಾ ಫೋನ್ ಮಾಡಿ ಬರ್ತೀನಿ ತಗೋಣ ಎಲ್ಲ.
ಹಾಂ ಆಯ್ತು ಆಯ್ತು, ಹ್ಞೂ ಹೋಗ್ಬರ್ರಿ ಹೋಗ್ಬರ್ರಿ.
ಬರ್ಲಿ ಹಂಗಾದ್ರೆ? ಸ್ವಲ್ಪ ರೊಕ್ಕ ಜಾಸ್ತಿ ಇಟ್ಕೊಂಬ.
ಹುಷಾರ್ರಿ, ಪ್ಯಾಂಟ್ ಶರ್ಟ್ ಹುಷಾರ್, ನಮ್ಮ ಅಪ್ಪನ ಹೋಗು
ಹ್ಞೂ ಹ್ಞೂ, ನೀ ಬರ್ತೀಯಲ್ಲ ಹೆಂಗು?
ಬರ್ತಾನೆ.
ಆಯ್ತು ಬಾ ಆಯ್ತು ಬಾ.
ಕೊಡೋದು ಕೊಟ್ಟೆ, ನನಗೆ ಟೆನ್ಷನ್ ಚಲೋ ಆತಲ್ಲ ಮರ್ಯಾದೆ. ಎಣ್ಣ
ಲೇಪ, ನಿಮ್ಮ ಮನಿ ಅಂತಲ್ಲಿ ಬರ್ತಾನಂತ ಹೇಳಿದ್ದಿ, ನೀ ಯಾಕೆ ಬರಕ್ ಹೋಗಿದ್ದಿಲ್ಲ?
ಹಾಂ
ಈಗ ಕಿಲಿ ಹಾಕೊಂಡು ನಿಂತ ಈಗ ನಿಮ್ಮ ಮನೆಗೆ ಹೊಂಟಿದ್ದೆ ಸೀದಾ ನಾನು.
ಎಣ್ಣ, ಕಾದು ಕಾದು ಬೇಜಾರಾಗೋತ್ ನನಗೆ, ಅದಕ್ಕೆ ಬ್ಯಾಡ ಅಂತೇಳಿ ಹಂಗೆ ನಾನೇ ಬಂದ್ಬಿಟ್ನೆ ಅಣ್ಣ.
ಅಲ್ಲಿ ಮದುವೆ ಇರೋದು ನಮ್ಮ ಅಳಿಯಾನ್ ಮನ್ಯಾಗ, ನಿಂದೇನಿಲ್ಲ ಅಲ್ಲಿ ಕೆಲಸ?
ಹ್ಞೂ ಅಣ್ಣ. ಏ ಆಯ್ತು ಅಣ್ಣ, ನಿನಗೆ ಗೊತ್ತಾಗಲ್ಲ
ಅಲ್ಲಿ ಹೌದಲ್ಲಿ, ಚಾಪಿ ಯಾಕೆ ತಂದಿಲ್ಲ?
ಅಣ್ಣ, ಅದು ಬ್ಯಾರೇನ ಐತಿ.
ಬೇರೆನೇ ಐತಿ ಅದು.
ಹಾಂ
ನಡಿ ನಡಿ, ಇರೋದ ಒಂದ್ ಬಸ್ ಐತಿ ನಡಿ ಲೇಪ, ಅದು ತಪ್ಪಂದು ನಡ್ಕೊಂತ ಹೋಗ್ಬೇಕಾಕತಿ. ನಡಿ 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 ನಡಿ.
ಬಾ ಅಣ್ಣ, ಬಾ ಬಾ ಬಾ.
ಹನುಮಂತ, ಮದುವೆ ಬರಂಗಿಲ್ಲನ?
ಬರಾಕಲ್ಲಪ್ಪ, ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ.
ಯಾಕು?
ಅವ ನನಗೂ ಬೀಗ ನಿನಗೂ ಬೀಗ.
ಹೌದು.
ಅವನಲ್ಲಿ ಇಷ್ಟು ಹಾವ ಐತಿ ಅಂತ ಅಂತಂದ್ರೆ ಏನು ಇಲ್ಲೇ ಬಂದು ನಿನ್ನ ಕರೀತಾನ ಅಂದ್ರೆ ನನ್ನ ಕರಿಯಕ್ಕಾಗಲ್ಲ ನನಗೆ.
ಹಾ.
ಅಂದ್ರೆ ಏನಪ್ಪ ಅರ್ಥ ಅದು? ಹೇಳ ಹಂಗಾರ. ಅವ ಹಂಗಾರ ಅವನ ಮನೆಗೆ ನಾವ್ ಯಾಕೆ ಹೋಗ್ಬೇಕು? ಅದನ್ನ ಹೇಳ ಹಂಗಾರ.
ಅಯ್ಯೋ, ಅಲ್ಲೋ, ಆ ಹಿಂದಿನ ದೇಶ ಇನ್ನೂ ಬಿಟ್ಟಿಲ್ಲ ನೀವು.
ಹಾ, ಏ ಅವನು ಅವನು ಅವ ಆ ಥರ ಅದಾನಪ್ಪ, ನಾವೇನು ಮಾಡಕ್ ಹೋಗೋಣ ಅದನ್ನ ಹೇಳಿ ನೀನು.
ಹೋಗೋ ನಿಮ್ಮ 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 ಎಷ್ಟು ವರ್ಷದ್ದು ಅದು?
ಏನ ಏ ನೋಡಪ್ಪ, ಅವ್ರ ಹತ್ರ ಅದನ್ನ ಕತ್ಕೊಂಡ್ ಬಂದ್ಬಿಟ್ಟಾರ. ನಾವ್ ಏನ್ ಮಾಡೋಣ? ನಿನಗೆ ಬಾಯಲ್ಲಿ ಹೇಳ್ತೀನಿ ಬೇಕಂದ್ರೆ ನಿನಗಂತೂ ನಾಚ್ಕ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ.
ಹಾ, ಯಾಕೆ? ಹಾ,
ಏನ ಆ ನಿನ್ನಲ್ಲಿ ಹೊಂಟಿದಿ, ನಾ ಎದಕ್ ಬರ್ಲಿ ಅಲ್ಲಿಗೆ? ಹಾ ಹಾ
ಅಲ್ಲೋ, ಆ ಹಿಂದಿನ ಇನ್ನೂ ನೀವು ದೇಶ ಬಿಟ್ಟಿಲ್ಲನ?
ಅವ ಬಿಡಂಗಿಲ್ಲ, ಅವ ಬಿಡಂಗಿಲ್ಲ. ನಿನ್ನ ಬಾಯಲ್ಲಿ ಹೇಳ್ತೀನಿ, ಬಾಯಿಲ್ಲೇ ಅವ ಬಿಡ ಲೆಕ್ಕದಾಗಿಲ್ಲ. ನಾವು ಅಂದ್ರೆ ಏನಂತ ಅವನ ಮನೆ ಒಂದು ದೇಶ ಕರಾಕ್ತಾನಪ್ಪ. ನಾವು ಏನು ಮಾಡೋಣ ಅದಕ್ಕೆ? ನಾ ಬರಲ್ಲಪ್ಪ, ನೀವು ಹೋಗ್ಬೇ, ನಿನ್ಗೆ ನಾಚಿಕೆ ಮರ್ಯಾದೆ ಇಲ್ಲ, ಹೋಗ್ ನೀ. ಏನ ನಾ ಏನು ಹೇಳಾಕ್ತೀನಿ? ಹೌದು, ಇವನ್ ಯಾಕೆ ಕರ್ಕೊಂಡು ಹೊಂಟಿ ಪ್ರೇಮನ್ನೇ?
ಇವನ
ಏನು ಬೀಗಲ್ಲ ಬೀಜಲ್ಲ
ಅಲ್ಲಪ್ಪ, ಹೇಳ್ಪ ನೀನು.
ಅದು ಬ್ಯಾರೇನ ಐತೆ
ಏನಾಯ್ತು ಏನಪ್ಪ?
ಹಂಗಾದ್ರೆ ನಾವು ಹೋಗೋಣ. ಹಂಗಾದ್ರೆ ಬಾರಪ್ಪ, ಹೋಗೋಣಂತ.
ನೀವು ಹೋಗ್ರಿ, ಬರ್ತಾನ.
ಬರಂಗಿಲ್ಲಂತ ಬಾ, ಹೋಗೋಣ ಬಾ. ನಾವು ಕರ್ದಾರ ನಾವು ಹೋಗೋಣ ನಡಿಯೋ ಮಾರಾಯ. ಅಲ್ಲಿ ಮಗನೇ, ಅವ ಎಂತ ಚಂದ ಅವ್ನ ಕುಟ ಮಾತಾಡಕತ್ತೀನಿ, ಮಾತೆತ್ತಿರಿ ಚಾಪಿ ಮುಂತರಾಕೈತಿಲ್ಲ, ತಿಳುವಳಿಕೆ ಐತಿಲ್ಲ ಮರ ನಿನಗೆ.
ಅಣ್ಣ. ನನಗ ತಿಳುವಳಿಕಿಲ್ಲ ಅಂತ ಅಣ್ಣ ನೀನು. ಯಾಕಿಲ್ಲ ತಿಳುವಳಿಕೆ? ಇವು ಡ್ರೆಸ್ ಯಾರ್ವು?
ಇವು ನಿಮ್ಮಪ್ಪನು.
ನಮ್ಮ ಅಪ್ಪನು.
ಹ್ಞೂ
ಅವು ಹೊಲಸಾದ್ರೆ ಕಾಲು ಕಾಲು ಮರ್ಲೆ ಹೊಡಿತಾನೆ ನನಗೆ. ಅವ ನೋಡಿದ್ರೆ ನಿಮ್ಮ ಸಂಬಂಧಿಕರೇನವ್ರು ಹೊಳ್ಳ ಮಳ್ಳ ಮುಟ್ಟಿ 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 ತೋರ್ಸಾತಿದ್ರು.
ಹಾಂ.
ಅದಕ್ಕೆ ನಾನು ಚಾಪಿ ಅಡ್ಡಡ್ಡ ಅಡ್ಡಡ್ಡ ಹಿಡಿಯಾಕತ್ತಿದ್ದೆ.
ಎಲ್ಲ ಮಗನ ಚಾಪಿ ತಂದಿದ್ದು ಅದಕ್ಕೆ ನೀನು ಯಾರ ಮುಟ್ಟಿದ್ ಹಿಂಗೆ ಹಿಡ್ಯಾವ ನೀನು.
<laughs> ಅದು ಹೇಳಿ ಅದು ಹೇಳಿಲ್ಲ ಆಗಲ್ಲ, ಅದು ಬ್ಯಾರೇನ ಐತೆ ಅಂತ.
ಓ, ಮುಟ್ಟಿದ್ರೆ ಚಾಪಿ ಮುಟ್ಬೇಕು, ಸರ್ಕೋಬೇಕು. ನಿನ್ನ ಅಪ್ಪನಂಗಿ ಏನು ಟಚ್ ಆಗಬಾರ್ದು, ಹೊಲಸಾಬಾರ್ದು ಅವು.
ಏನಾಗಬಾರ್ದು. ನೀನ್ ನೀ ಕುಂತ್ರು ಚಾಪಿ ಹಾಸವ್ನ, ನೀ ನಿಂತ್ರು ಚಾಪಿ ಹಿಡಿಯವನ. ಹಿಂಗಾಗಿ ನಿಮ್ ಕುಟ ಬರಾಕತ್ತೇನು ಎಣ್ಣ. ಇಲ್ಲ ಅಂದ್ರೆ ನಮ್ಮಪ್ಪ ಕಾಲ್ ಕಾಲ್ ಮರ್ಲೆ ಹೊಡಿತಾನ ನನಗ.
ನಿನಗೂ ಐತಿ ಬಿಡಪ್ಪ ಬುದ್ಧಿ.
ಐತಿ ನಡಿ, ಬಸ್ನ್ಯಾಗ ಚಾಪಿ ಹಾಸ್ಬಿಡ್ತೀನಿ ಮಕ್ಕೊಂತ.
ಹಾಂ, ನಡಿ ಹೋಗೋ ನಡಿ. ಆ ಏನ್ ತಳ ಮಕ್ಕೊಂತೀನಿ ಇಲ್ಲಿ, ಸೀಟ್ನಾಗ ಕುಂದಿರ್ತೀನಿ
ಅಲ್ಲಿ ಹಾಸವನ ನಾನು.
ಸೀಟಿನ ಮ್ಯಾಗ ಎಲ್ಲಾರ ಹಾಸ್ಕೋ ಬಾರೋ ಮಾರಾಯ, ಲಗ್ನ ಆಗೈತಿ, ಬಾ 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 ಬಾ, ಲಗ್ನ ಲೇಟ್ ಆಗೈತಿ ಬಾ.
ಹಾ, ಇಲ್ಲ ಅಂದ್ರೆ ನಮ್ಮಪ್ಪ ಕಾಲ್ ಕಾಲ್ ಮರ್ಲೆ ಹೊಡಿತೇನ. ಆ
ನನ್ನ ಮಾವ ಅಂತೂ ನನ್ನ ಮಗನ ಮದುವೆಗೆ ಮಾತು ತಪ್ಪಿಲ್ರಪ್ಪ, ಕರೆಕ್ಟ್ ಬರಾಕತ್ತೆ ನೋಡ್ರಿ. ಬರ್ಲಿ ಬರ್ಲಿ ನನ್ನ ಮಾವ ಬರ್ಲಿ.
ಅಳಿಯ
ಹಾ ಬಾರ್ ಮಾವ, ಅಂತೂ ಬಂದಿಲ್ಲ ಮಾವ ಮಗನ ಮದುವೆಗೆ.
ಮತ್ತೇನಪ್ಪ ಹೆಂಗೆ ಊರ್ ಮಠ ಬಂದು ಹೇಳಿ ಹೋಗಿದ್ದಿ, ಬರ್ಲಿಲ್ಲ ಅಂದ್ರೆ ಹೆಂಗೆ?
ಅಡ್ಡಿಲ್ಲ ಅಡ್ಡಿಲ್ಲ ಮಾವ. ಏ ಭಾಳ ಖುಷಿ ಆತ್ ಮಾವ.
ಹಾ ಮತ್ತೆ
ಮಾವ ಅಂದಂಗ ಎಲ್ಲಿ
ಏತ್ರಿ ಏತ್ರಿ
ಹೆಂಗ ಹೆಂಗದಾವ ಡ್ರೆಸ್?
ಅಲ್ಲ ಮಾವ,
ಹಾ
ಅಣ್ಣಾರ, ಏತ್ರಿ ಕೈ ಏತ್ರಿ
ಎಲ್ಲಿ ಹಿಡ್ಕೊಂಬಂದಿ ಮಾವ ಇವನ?
ಏ ನಮ್ಮ ಊರವ ಬಾವ.
ಅಲ್ಲ ನನ್ನ ಸ್ವಾದ್ರ ಮಾವ ಈ ಏನ್ ಕಾಣಕತ್ತಾನ ಮರ ಇವ?
ಅಣ್ಣಾರ. ಸ್ವಾದ್ರ ಮಾವ ಇರ್ಲಿ,
ಹಾ
ಹ್ಮ್ ಹ್ಮ್
ನೋ ಟಚಿಂಗ್, ದೂರಿಂದ ಮಾತಾಡ್ಸ್ಕೋರಿ.
ಅದ್ರ ನೀಟ್ ಟಚ್ ಮಾಡ್ಬೋದ.
ನಾವು ಮಾಡಂಗಿಲ್ರಿ ಅಣ್ಣಾರ.
ನಾವು ಮಾಡಲ್ಲ.
ಹಾ
ಹ್ಮ್, ಈಗ ಹೋಲಿ ಬಿಡು ಇವ ಅಳಿಯ, ನಡಿಪ.
ಹಾ
ಮತ್ತೆ ಅಲ್ಲಿ ಭಾರಿ ಶಾಣೆ ಅದಿ ಬಿಡಿ ನೀನು.
ಯಾಕೆ ಮಾವ ಏನಾಗೈತಿ?
ಅಲ್ಪ ಅವತ್ತು ಊರಿಗೆ ಬಂದಾಗ ಮಾವ ಇಂಥ ಡ್ರೆಸ್ ಹಾಕೊಂಬರ್ಬೇಡ, ಊರ ಜನ ಭಾಳ ಮಂದಿ ಬರ್ತಾರ, ಹಂಗ ಹಿಂಗ ಹಿಂಗ ಅಂತ ಅಂದಿ ಮಗನ.
ಹಾ ಅಂದ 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 ಕರೆಕ್ಟ್ ಐತಿ.
ನಾನು ಹೊಸ ಡ್ರೆಸ್ ಹಾಕೊಂಡು ಟಿಪ್ ಟಾಪ್ ಅವತ್ತು ಬಂದಿದ್ದ ಡ್ರೆಸ್ನಾಗ ಅದಿಲ್ಲ ನೀನು.
ಹಂಗಲ್ಲ ಮಾವ, ಅದು ಕೆಲಸ ನನ್ನ ಮಗಂದು, ಮದ್ವೆ ಮದ್ವೆ ನನ್ನ ಮಗಂದ.
ಹ ಹ ಹೌದೌದೌದು.
ಕೆಲಸ ಕಾರ್ಯ ಒತ್ತುಗಳು ಭಾಳ ಇರ್ತಾವ, ಬಟ್ಟೆ ಹಾಕೊಳಕ ಪುರ್ಸತ್ತಿಲ್ಲ.
ಹ್ಮ್ ಆ ವಾ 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 ವಾ
ಇನ್ನು ಮಾವ ಡ್ರೆಸ್ ಎಲ್ಲೇ ಚೇಂಜ್ ಮಾಡ್ಲಿ.
ಹಾ ಹಾ
ನೀನೇನಪ್ಪ ಆರಾಮ ಉಂಡು ಹೊಟ್ಟೆ ಮದುವೆ ಹೋಗೋದು, ಆರಾಮ ಏನ ಹೊಟ್ಟೆ ತುಂಬ ಉಂಡೆ ಅನ್ನೋ ಅನ್ನೋ ಮಾವ ನೀನು.
ಎರಡು ದಿವಸ ಉಪವಾಸ ಇದ್ದಿತ್ತು ನಾನು.
ಅದಕ್ಕೆ ನಾನು ಇದೇ ಡ್ರೆಸ್ನಾಗ ಮಾವ ಅಕ್ಕಿ ಕಾಳು ಹಾಕಿದ್ರು ಇದೇ ಡ್ರೆಸ್ನಾಗ ನಾವ.
ಹಾ ಏ ಬ್ಯಾಡ್ಲಿ,
ಆದ್ರೆ ನಿನ್ನ ಬಟ್ಟೆ ಐತೆ ನೋಡು ಮಾವ.
ಏ ಹೋದ ಗಾಡಿ ತೊಗೊಂಡಿಲ್ಲ.
ಏ ತಮ್ಮ ತಡಿಯೋ ಸ್ವಲ್ಪ, ನಮ್ಮ ಮಾವನ ಬಟ್ಟೆ ಮುಟ್ತಾನೆ, ಹೆಂಗೆ ಯಾಕೆ ಮಾಡ್ತೀನಿ
ಏ ಅಣ್ಣಾರ, ಏನಾದ್ರು ದೂರ ಮಾತಾಡ್ರಿಪ್ಪ ನೀವು.
ಅಲ್ಲ, ಯಾಕಂತ ಹೇಳಲ್ಲ.
ಹಾ ಇರ್ಲಿ ನಡಿ ನಡಿ, ಕೆಲ್ಸ ಭಾಳ ಇರ್ಬೇಕನ. ನಡಿ ನಡಿ ಹೋಗ ನಡಿ.
ಹೋಗೋಣ ಮಾವ, ಬಾ ಬಾ.
ಹಾ ನಡಿ ನಡಿ ನಡಿ. ಹ್ಞೂ ಏ ಇಲ್ಲ, ನಾವು ಚಚಿ ಇರ್ಬೇಕಪ್ಪ ಅವ.
ಆದ್ರೆ ಈ ಆಸಾಮಿ ಇಲ್ಲೇ ಬಿಡ್ಬೇಕು ನೋಡಿ. ಅಲ್ಲ ಮಾವ, ನಿನ್ ಜೊತೆಗೆ ಗುಟ್ನ್ಯಾಗ ಕಿವ್ಯಾಗ ಹೇಳೋದೈತಿ.
ಹಾ ಹಾ ಹಾ
ತಡಿ ಮರಿ, ಹೆಂಗೆ ಯಾಕೆ ಮಾಡ್ತೀನಿ ಕಿವ್ಯಾಗ ಎಲ್ಲಿ ತೋ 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 ಹೋಗ್ಬಿಡು ಬರೀ ಬರೀ ನಮ್ಮ ಅವನ್ ಪ್ಯಾಂಟ್ರ ಮುಟ್ಟದನಿ.
ಎಂಜಲ ಎಂಜಲ ಸಿಡಿತೈತ್ರಿ ಅಣ್ಣಾರ. ಏ
ಹೋಗೋ ಇವನ ಮಂಜಾಳ ಹಾಳಾಗಿ ಹೋಗ್ಲಿ, ಎರಡೂ ಅವಕಾಶ ಕೊಡಲ್ಲ ನೀವು.
ಈ ಸದ್ಯ ಟೊಪ್ಪಿಗೆ ಮುಟ್ಟು ಕೊಡು.
ತೋ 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 ಮಾವ ಮಾವ ಭಾರಿ ಐತಿ ಟಪ್ಪಿಗೆ.
ಹಾ ಹಾ ಡ್ರೆಸ್ ಡ್ರೆಸ್ ಬಿಟ್ಟದಂಗ ಅಂತ ತಿಳ್ಕೊಂಬಿಡು. ಹಾ ಬೇಡ ಬೇಡ.
ಬಾ ಹೋಗೋಣ ಬಾ
ಹಾ ಈಗ ಅರ್ಬಿ ಮುಟ್ದಂಗ ಆತಿಲ್ಲ ನಿಂಗೆ.
ಬಾ. ನೀನು ಒಳಗಡ್ಡೆ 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 ಕೊಚ್ಚಕಸ್ತರ ಬಾ ನೀನು.
ಹಾ ನಡಿ
ಬಾ ಬಾ ಹೋಗೋಣ ಬಾ.
ನಡಿ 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 ನಡಿ. ಲೇಪ ಲಗು ಲಗು ಬಾಡ್ಲಿ, ಮುಂಚೆ ಲೇಟ್ ಆಗೈತಿ. ಹಾ ಯಾಕು?
ಏ ಏನ್ ಲಗು ಲಗು ಬಾ ಅಂತೀವ ಅಣ್ಣ? ಯಪ್ಪ ನನಗೆ ಆಗಲ್ಲ ಬಿಡು.
ಹಾ ಹಾ ನೀ ಬರಂಗಿಲ್ಲ?
ಏ ಯಪ್ಪ, ಏ ಏ ಏನು ಊರ್ ಏ ಏಣ, ಏ ನೀ ಹೇಳೋ ಮಾತೇನಿದು?
ನಡಿ ಊರ್ ನಡಿ, ನಾ ಹೋಗಿ ಬರ್ತೇನೆ. ಏ ನಾ ಅಲ್ಲೋ ನೀನು ಊರಿಗೆ ಹೋಗು, ನಾ ಮದ್ವೆ ಮುಗ್ಸ್ಕೊಂಡ್ ಬರ್ತೇನೆ.
ಏ ಅಣ್ಣ, ಏ ಏನು ಆಗಲ್ಲ ನಿಮ್ಮ ಬೀಗ ಯಾರು ನಿಮ್ಮ ಹಳೆಯ ಅದು ಮಾತಾಡಕತ್ತಾನ ಹಂಗ ಜ್ವಾಲ ಹಂಗ ಸಿಡಿತೈತಿ.
ಹಾ ಯಾಕೆ? ಹಾ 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 ಅಯ್ಯ ಏ
ಚಾಪಿ ನೆಂದ್ ಹೋಗೈತಿ ಚಾಪಿ.
ಹಾ ಅದಕ್ಕೆ ಹಾ ಬಿಡು.
ಅದಕ್ಕೆ ನನಗೆ ಗೊತ್ತಿಲ್ಲಪ್ಪ, ನಾನು ಈ ಮದುವೆಗೆ ಬರಲ್ಲ.
ಯಾ ಅಲ್ಲೋ
ನಿನ್ನೂ ಹೋ ನಿನ್ನೂ ಹೋಗಾಕು ಕೊಡಲ್ಲ ನಾನು, ನಿನ್ನೂ ಹೋಗಾಕ ಕೊಡಲ್ಲ ನಾನು. ನನಗೆ ಗೊತ್ತಿಲ್ಲ. ಪ್ಯಾಂಟ್ ಪ್ಯಾಚ್ ಬಿಚ್ಚು ನಮ್ಮಪ್ಪನು ಬಿಚ್ಚು ಹೇಳ್ತೇನೆ ನಾನು. ಯಾಕಂದಿ ಹೊಲಸಾದ್ರೆ ನಮ್ಮಪ್ಪ ನನ್ನ ಕಾಲು ಮರಲಿ ತೊಗೊಂಡ್ ಹೊಡಿತಾನವ.
ಏ ಬ್ಯಾಡ್ಲಿ, ಏ ಮದ್ವೆ ಮುಗ್ಸ್ಕೊಂಡ್ ಬಂದ್ಬಿಡ್ತೇನೆ.
ನನಗೆ ಗೊತ್ತಿಲ್ಲ. ಏ ನನ್ನ ಹೇಳಕ್ ಹೋಗ್ಬೇಡ, ನನಗಾಗಲ್ಲಪ್ಪ.
ಏ ನಾ ಕೊಡ್ತೇನೆ ಅಪ್ಪ. ಏ ನನ್ನ ಮರ್ಯಾದೆ ತೆಗಿಬೇಡ್ಲಿ.
ಏಪ್ಪ ಬಿಚ್ಚು ಬಿಚ್ಚಿನಿ ಬಿಚ್ಚು ಬಿಚ್ಚು.
ಏ ಏ ನನ್ನ ಮರ್ಯಾದೆ ತೆಗಿಬೇಡ್ಲಿ ನೀನು.
ಏ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಏ ನನ್ನ ಮರ್ಯಾದೆ ತೆಗಿಬೇಡ್ಲಿ ನೀನು.
ಏ ಬೀಗೇನ ಮಾತಾಡಿದಾಗ ಜ್ವಾಲ ಹಂಗ ಸೋರ್ತೈತಿ, ಬೇಡ ಬೇಡ.
ಏ ಬ್ಯಾಡ್ಲಿ. ಇಲ್ಲಿ ದೂರಿಂದ ಮಾತಾಡ್ತೇನೆ ನಾನು.
ನಮ್ಮಪ್ಪ ನೋಡಿ ಹಿಡಿದ್ರೆ ಕಾಲು ಮರಲಿ ಹೊಡಿತೇನೆ ನೋಡು.
ಏ ಏ ಏ ದೂ- ಏ ದೂರಿಂದ ದೂರಿಂದ ನಾನು ಮ- ದೂ- ಏ ಬ್ಯಾಡ್ಲಿ ಬ್ಯಾಡ್ ಏ, ಬಿ- ಬಿ-
ಬೇಡ ಬೇಡ. ಏ ಬ- ಬಿಚ್ಚ ಬಿಚ್ಚ ಹೇಳ್ತೇನೆ, ಬಿಚ್ಚ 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 ಹೇಳ್ತೇನೆ, ಬಿಚ್ಚ. ಮತ್ತೇನ ಹಗರ ಹಗರ ಕೆಳಗೆ ಹೊಲಸಾಕತ್ತಲ್ಲೇ.
ತಗೊಂಡ್ಪ ನೀನು.
ನೀನು ಇದನ್ನು ಬೇಡ, ಏನ ಮಾಡ್ಕೊಂಡು ನಾ ಹಂಗ ಹಿಂಗ ಹಿಂಗ ಹೋಗು. ಹಾ ನೀನು.
ಲೇ ಬಾರ್ಲಿ ಲೇ ಲೇ ಪ್ರೇಮ.
ಎಲ್ಲಿ ಅವನ ಮದುವೆ ಗತ್ತಲ್ದಾಗ ಇವನ್ ಯಾರಪ್ಪ ಇವ ಆಳ ಮಗ? ಏ ತಮ್ಮ, ಮನೆ ಕೆಲಸ ಮಾಡೋದು ಬಿಟ್ಟು ಇಲ್ಲಿ ಯಾಕೆ ನಿಂತ್ಕೊಂಡಿದ್ದೀನಿ ನೀನು?
ಲೇ ಅಳಿಯ, ಕೆಲಸ ನಾವು ಅಲ್ಲಲೇ ನಿಮ್ಮ ಮಾವ.
ಹಾ. ಮಾಮ, ಇದೇನು ಮಾವ ನಿನ್ನ ಅವತಾರ?
ಅವತಾರ ಅಲ್ಲಲೇ, ಇದು ಚಲುವಿನ ಚಿತ್ತಾರ.
ಹಾ.